ಲಂಗ ಬ್ಲೌಸ್ ಲಂಗ ನೋಡಿ ಡಾರ್ಕ್ ಪಿಂಕ್ ಇದೆ, ಆನಂತರ ಮೇಲ್ಗಡೆ ಲೀಫ್ ಪ್ಯಾಟರ್ನ್ಸ್ ಇದೆ, ಮೇಲ್ಗಡೆ ಸ್ಕೈ ಬ್ಲೂ ಕಲರ್ ಬ್ಲೌಸ್, ಈ ಥರ you pattern ಇದೆ,
ಡಿಸೈನ್,
ನೆಕ್ಕಿಗೆ ವರ್ಕ್ ಇದೆ.
ಹ್ಞೂ
peacock design, embroidery embroidery. T T P P Joy Hello ಲಾ ನನ್ನ ನನ್ನ ನೋಡಿ ಪಿ ಬೇಬಿ ಪಿಂಕ್ ಸ್ಕರ್ಟ್ ಇದೆ, ಲಂಗ.
ಲಂಗ.
ಇಲ್ಲಿ ವರ್ಕ್ ಮಾಡಿದ್ದಾರೆ, dark blue, purple purple navy blue navy blue.
navy blue.
ಇದರ ಪಕ್ಕ ಇದೆ ನೋಡಿ ಮಡಕೆ. ಮತ್ತು ಈ ಥರ V U V V U V U U U V. ಇದು ನಮ್ಮ ಡ್ಯಾನ್ಸ್ ಕ್ಲಾಸ್ ಯೂನಿಫಾರ್ಮು. ಸ್ವಲ್ಪ ದೊಡ್ಡದಾಗ್ತದೆ.
ಮೇಲ್ ಮೇಲೆ ಹಿಡ್ಕತ್ತಾರೆ, ಕೆಳ ಕೆಳ ಹಿಡ್ಕತ್ವಾ, ಅಷ್ಟು ಮೇಲೆ ಹಿಡ್ಕತ್ವಿಲ್ಲ ಆಯ್ತು. ಮುಖ ಕೈಕತ್ತೀಯ?
ಮತ್ತೆ ಇಷ್ಟು ಮೇಲೆ ಇಟ್ಕೊಳ್ಳವ, ಇಷ್ಟೇ ಇಟ್ಕೊತ್ತು.
ಹಾಂ, ಅಷ್ಟೇ ಹಿಡ್ಕಳ. ಆ ಕುತ್ತಿಗೆಗೆ ಹೋಗ್ಬಾರ್ದ?
ಇಲ್ಲೇ
ಕಾಲರ್ ಹಿಂದೆ ಬತ್ತಿಲ್ಲ.
ಇಲ್ಲೇ ನಂಗೆ ಹಾಕತ್ತೆ. ನಾನೇ ನಂದು ಇವಾಗ ಡ್ಯಾನ್ಸ್ ಯೂನಿಫಾರ್ಮ್ ಬಂದಿದೆ, ಅಮ್ಮ ಕೊಟ್ಟಿದ್ದು. ಅದು ನಾಳೆ ಡ್ಯಾನ್ಸ್ ಕ್ಲಾಸಿಗೆ ನಾನು ಇವಾಗ ತಟ್ಟಡು first second third fourth fifth five ಸ್ಟೆಪ್ಸ್ನು practice ಮಾಡ್ತೀನಿ.
ಇವಾಗ ಬೆಕ್ಕು ಮಲ್ಕೊಂಡಿದೆ, ಇದಕ್ಕೆ ನಾನೊಂದು ಕ್ಯಾಟ್ ಸೌಂಡ್ ಹಾಕಿ ತೋರಿಸ್ತೀನಿ, ಏನು ಮಾಡುತ್ತೆ ಅಂತ ನೋಡೋಣ. ದೊಡ್ಡ ಬೆಕ್ಕಿನ ಸೌಂಡ್ ಹಾಕಿದಾಗ ಸ್ವಲ್ಪ ಭಯ ಬಿದ್ದಂಗೆ ಆಗುತ್ತೆ, ಓಡೋ ಥರ ಮಾಡುತ್ತೆ. ಈಗ ಬೆಕ್ಕಿನ ಮರಿ ಸೌಂಡ್ ಹಾಕೋಣ, ಏನು ಮಾಡುತ್ತೆ ನೋಡೋಣ. ಬೆಕ್ಕುಗಳು ಎರಡು ಜಗಳ ಆಡ್ತಿರೋ ಸೌಂಡ್ ಹಾಕ್ಬಿಟ್ರೆ ಭಯ ಬಿದ್ಕೊಂಡು ಓಡ್ಬಿಡತ್ತೆ, ನೋಡಿದ್ರಲ್ವ, ತುಂಬ ಭಯ ಆಗತ್ತೆ ಅದಕ್ಕೆ. ಹಾಗೆ ಕೆಳಗಡೆ ಬಂದೆ ನೋಡಿ, ಇಲ್ಲಿ ಎರಡು ಹಸುಗಳು ಒಂದನ್ನೊಂದು ನೆಕ್ಬಿಟ್ಟು ಈ ರೀತಿ ಮೈಯೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದೆ. ಮಳೆ ಬರೋ ಥರ ಆಗಿದೆ, ತುಂಬ ಮೋಡ ಹಾಕ್ಕೊಂಡಿದೆ. ಹಸ್ಬೆಂಡ್ ಮತ್ತು ನಾನು ಇಬ್ಬರು ಇವಾಗ ಟೆರೆಸ್ ಮೇಲೆ ಬಂದಿದ್ದೀವಿ. ಸಖತ್ತಾಗಿದೆ ಮಾತ್ರ ಇಲ್ಲಿ ಹೊರಗಡೆ ವ್ಯೂ ನೋಡೋದಿಕ್ಕೆ. ಗಾಳಿ ಕೂಡ ತುಂಬ ಚೆನ್ನಾಗಿ ಬೀಸ್ತಾ ಇದೆ, ಒಳ್ಳೆ ಬುರು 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 ಗಾಳಿ ಬೀಸ್ತಾ ಇದೆ, ಚಳಿ ಚಳಿ ಆಗ್ತಾ ಇದೆ. ಇವಾಗ ಒಂಬತ್ತೂವರೆ ಆಗಿದೆ. ಇವತ್ತು ಶನಿವಾರ ರಾತ್ರಿ ಒಂಬತ್ತುವರೆ ಅಷ್ಟೊತ್ತಿಗೆ ನಾವಿಲ್ಲಿ ಮೇಲ್ಗಡೆ ಬಂದು ನಿಂತಿದ್ದೀವಿ. ಒಂದು ಮೇಲಿಂದ ಹೊರಗಡೆ ಎಲ್ಲ ನೋಡೋಣ ಅಂತೇಳಿ. ಸುತ್ತಲೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಮೇಲ್ಗಡೆ ನೋಡಿ ಮೋಡ ಮೋಡ, ಚಂದ್ರ ಕಾಣಿಸ್ತಾ ಇಲ್ಲ, ಮೋಡದೊಳಗಡೆ ಹೋಗ್ಬಿಟ್ಟಿದ್ದಾನೆ. ಮೋಡ ಮೋಡ ಕಾಣಿಸ್ತಾ ಇದೆ. ಇಲ್ಲಿ ಗಿಡ ಮರಗಳೆಲ್ಲ ತುಂಬಾ ಇರೋದ್ರಿಂದ ಒಳ್ಳೆ ಗಾಳಿ ಬೀಸ್ತಾ ಇದೆ ಮಾತ್ರ. ಸುತ್ತಲೂ ಮರಗಳಿದೆ ದೊಡ್ಡ ದೊಡ್ಡ.
ಆ ಕಡೆ ಈ ಕಡೆ ಎಲ್ಲ ಖಾಲಿ ಇರೋದ್ರಿಂದ ಇಲ್ಲಿ ಗಾಳಿ ಕೂಡ ಜಾಸ್ತಿನೇ ಇದೆ, ತುಂಬ ಗಾಳಿ ಬೀಸ್ತಾ ಇದೆ. ನಾವಿಲ್ಲಿ ಟ್ಯಾಂಕಿಗೆ ನೀರು ಬಿಟ್ಕೊಂಡು ನಿಂತ್ಕೊಂಡಿದ್ದೀವಿ. ಇಲ್ಲಿ ನಮ್ಮದು ಮೂರು ಟ್ಯಾಂಕ್ ಇದೆ. ಅಲ್ಲಿ ಸೋಲಾರ್ ಟ್ಯಾಂಕ್ ಇದೆ, ಹಾಗೆಯೇ ಇಲ್ಲೊಂದು ಟ್ಯಾಂಕ್ ಇದೆ, ದೊಡ್ಡ ಟ್ಯಾಂಕ್ ಇದೆ. ಮೇಲ್ಗಡೆ ನಿಂತಿದ್ದೀನಿ. ಇದು ಎರಡು ಮನೆಗೆ ಅಂತೇಳಿ ಮಾಡಿರುವಂಥ ಟ್ಯಾಂಕ್ ಇದು, ಮಾಡಿಸಿರುವಂಥದ್ದು. ಎರಡು ಮನೆಗೆ ನೀರು ಜಾಸ್ತಿ ಬೇಕಾಗತ್ತೆ ಅಂತೇಳಿ ಇದು ಕೆಳಗಡೆ ಇರೋದು ನಮ್ಮ ಆಫೀಸಿಗೆ. ಇದು ತುಂಬ ಜೋರಾಗಿ ಗಾಳಿ ಬೀಸ್ತಾ ಇರೋದ್ರಿಂದ ಈ ದೊಡ್ಡ ಟ್ಯಾಂಕಿನ ಮುಚ್ಚಳ ಎಲ್ಲೋ ಹಾರೋಗ್ಬಿಟ್ಟಿದೆ. ಎಷ್ಟು ಹುಡುಕರು ಸಿಗ್ತಾನೇ ಇಲ್ಲ, ಎಲ್ಲಿ ಹಾರೋಗಿದೆ ಅಂತಲೇ ಗೊತ್ತಾಗಿಲ್ಲ. ಅಥವಾ ಎಲ್ಲೋ ಮರದ ಮೇಲೆ ಹೋಗಿ ಕೂತಿದೆಯೋ ಏನೋ. ಇಲ್ಲಿ ನಿಂತ್ಕೊಂಡ್ರೆ ನೋಡಿ ಇಡೀ ಬೆಂಗಳೂರು ನೋಡ್ಬೋದು. ಕೆಳಗಡೆ ಎಲ್ಲ ದೊಡ್ಡ ದೊಡ್ಡ ಮರ ಇದೆ ಇಲ್ಲಿ, ಅದಕ್ಕೆ ಒಳ್ಳೆ ಗಾಳಿ ಬೀಸುತ್ತೆ ಮಾತ್ರ. ನೋಡಿ ಸುತ್ತಲೂ ದೊಡ್ಡ ದೊಡ್ಡ ಮರಗಳಿದೆ. ಇಲ್ಲಿ ಸುತ್ತಲೂ ಮರ ಇದೆ, ಅದಕ್ಕೆ ಯಾವಾಗೂ ಒಳ್ಳೆ ತಂಪಿರುತ್ತೆ ಇಲ್ಲಿ. ಪಕ್ಕದಲ್ಲಿ ಯಾವ ಬಿಲ್ಡಿಂಗ್ ಬರ್ತಿಲ್ಲ ರೋಡ್ ಸೈಡ್. ಇಲ್ಲಿ ಸೈಡಲ್ಲಿ ಇನ್ನೇನು ಯಾವ ಬಿಲ್ಡಿಂಗ್ ಬರ್ತಿಲ್ಲ, ಅಲ್ಲಿ ಮರ ಇದ್ದಲ್ಲೆಲ್ಲ ಅದೆಲ್ಲ ರೋ ರೋಡ್ ಪಕ್ಕನೇ ಕಟ್ಟೋದಲ್ಲ ಇದೆಲ್ಲ. ಅಲ್ಲ, ರೋಡ್ ಪಕ್ಕ ಹಾಕದ ಮರ ಅದೆಲ್ಲ. ಇಲ್ಲಿ ಲೈಟ್ ಇದೆ, ಲೈಟ್ ಹಾಕೋದು ಬೇಡ ಅಂತಂದೆ ನಾನು, ಯಾಕೆಂದರೆ ಈ ಕತ್ಲೇಲಿ ಒಂಥರ ಚೆನ್ನಾಗಿರುತ್ತೆ. ಸುತ್ತಲೂ ಹೊರಗಡೆ ಲೈಟೇ ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತು ಗಾಳಿ ಕೂಡ ಚೆನ್ನಾಗಿ ಬೀಸ್ತಿದೆ ಅಲ್ಲ, ಅದಕ್ಕೋಸ್ಕರ ಲೈಟ್ ಎಲ್ಲ ಆಫ್ ಮಾಡ್ಕೊಂಡಿದ್ದೀನಿ ನಾನೇ. ಮೋಡ ನೋಡಿದ್ರೆ ಚೆನ್ನಾಗಿ ಮಳೆ ಬರುತ್ತೇನೋ ಅಂತ ಅನಿಸ್ತಾ ಇದೆ ರಾತ್ರಿ. ಇವತ್ತು ಸ್ವಲ್ಪ ಬಿಸಿಲು ಬಂದಿತ್ತು ಇವತ್ತು. ರಾತ್ರಿ ಹೊಸ ಮನೆಯಲ್ಲಿದ್ವಿ. ಬೆಳಗ್ಗೆ ಆಗ್ತಿದ್ದಂಗೆ ಇಲ್ಲಿ ಬಂದುಬಿಟ್ಟು ಬಟ್ಟೆ ಎಲ್ಲ ಒಣ ಹಾಕಿದ್ದೆ ಮೊದಲಿನ ದಿವಸನೇ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಮಳೆ ಬಂದು ಎಲ್ಲ ನೆಂದೋಗಿತ್ತೇನೋ ಅಂದ್ಕೊಂಡೆ, ಇಲ್ಲ ಎಲ್ಲ ಚೆನ್ನಾಗಿ ಒಣಗ್ಕೊಂಡಿತ್ತು. ಇವಾಗ ಆ ಬಟ್ಟೆ ಎಲ್ಲ ತೆಗೆದುಬಿಟ್ಟು ಹಾಸಿಗೆ ಬಟ್ಟೆ ಎಲ್ಲ ತೊಳೆದಿದ್ದನ್ನ ಈಗ ಒಣ ಹಾಕ್ತಾ ಇದ್ದೀನಿ. ಸುಮಾರಿಷ್ಟು ಹಾಸಿಗೆ ಬಟ್ಟೆ ಎಲ್ಲ ತೊಳೆಯೋದಿತ್ತು, ಇವಾಗ ಅದನ್ನೆಲ್ಲ ತೊಳೆದಿರೋದನ್ನ ಈಗ ಒಣಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಿಸಿಲು ಬರೋ ಥರ ಕಾಣಿಸ್ತಾ ಇದೆ. ಮೋಡ ಇದೆ, ಆದರೂ ಸ್ವಲ್ಪ ಬಿಸಿಲು ಬಿಸಿಲು ಬರೋ ಥರ ಕಾಣಿಸ್ತಿದೆ. ಹಾಗೆ ಗಾಳಿ ಕೂಡ ತುಂಬ ಇದೆ. ಗಾಳಿಗೇ ಬಟ್ಟೆ ಬೇಗ ಒಣಗಿಬಿಡತ್ತೆ. ಹೇಗಾದರೂ ಡ್ರೈಯರಿಗೆ ಹಾಕಿರೋದು ಜಾಸ್ತಿ ಟೈಮ್ ಏನು ಬೇಕಾಗಲ್ಲ ಒಣಗೋದಿಕ್ಕೆ, ಚೆನ್ನಾಗಿ ಗಾಳಿಗೆ ಒಣಗಿಬಿಡತ್ತೆ. ಸ್ವಲ್ಪ ಬಿಸಿಲು ಕೂಡ ಬರೋ ಥರ ಕಾಣಿಸ್ತಿರೋದ್ರಿಂದ ತುಂಬ ಬಟ್ಟೆಗಳನ್ನು ತೊಳೆದು ಹಾಕ್ಬಿಟ್ಟಿದ್ದೀನಿ. ಹೇಗಾದರೂ ಇವತ್ತು ಭಾನುವಾರ, ಮನೆ ಕಡೆಗೆ ಇರ್ತೀವಿ, ಎಲ್ಲೂ ಹೋಗೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಒಣಗಿದ ಮೇಲೆ ಬೇಗ ಬೇಗ ಎತ್ಕೊಂಡ್ಬಿಡ್ಬೋದು. ಮಳೆ ಬಂದರೂ ಕೂಡ ತೆಕ್ಕೊಂಬಿಡ್ಬೋದು ಚಿಕ್ಕದಾಗಿ ಮಳೆ ಬಂದರೆ. ಅದಕ್ಕೋಸ್ಕರ ಎಲ್ಲ ಇಲ್ಲಿ ಒಣ ಹಾಕ್ತಾ ಇದ್ದೀನಿ. ಹಾಗೆ ಗಾರ್ಡನ್ ಕಾಂಪಿಟೇಷನ್ ಒಂದು ರೌಂಡ್ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿಬಿಟ್ಟು ಸೆಕೆಂಡ್ ರೌಂಡು ಗಣೇಶ ಹಬ್ಬ ಆಗೋ ಟೈಮಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲರ ಗಾರ್ಡನು ನೋಡೋದಕ್ಕೆ ಚೆನ್ನಾಗಿದೆ, ಆದರೆ ಪಾಪ ಎಲ್ಲ ರೀಪಾಟ್ ಮಾಡ್ಕೊಂಡಿರ್ತಾರೆ. ರೀಪಾಟ್ ಮಾಡೋದಾಗ ಗಿಡ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ನೋಡೋದಕ್ಕೆ, ಕಟ್ಟಿಂಗ್ ಎಲ್ಲ ಮಾಡಿಬಿಟ್ಟಿರ್ತಾರೆ. ಗಿಡದಲ್ಲಿ ಹೂವಿದ್ದಾಗಲೇ ನೋಡೋರಿಗೂ ಕೂಡ ತುಂಬ ಖುಷಿ ಆಗುತ್ತೆ, ಹಾಗೆಯೇ ಅವರ ಗಾರ್ಡನ್ ತೋರಿಸೋದಕ್ಕೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಇನ್ನೊಂದು ಎರಡು ತಿಂಗಳ ಬಿಟ್ಟು ಸೆಕೆಂಡ್ ರೌಂಡನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ರೌಂಡ್ ಯಾರೆಲ್ಲ ವಿಡಿಯೋ ಕಳಿಸ್ತೀರಾ ಕಳಿಸಿ. ವಿಡಿಯೋ ಮಾಡೋದಕ್ಕೆ ಅಂತೇಳಿ ಟ್ರೈಪೋಡ್ಗೆ ಮೊಬೈಲ್ ಹಾಕಿಟ್ಟಿದ್ದೆ. ತುಂಬ ಜೋರಾಗಿ ಗಾಳಿ ಬೀಸ್ತಾ ಇತ್ತಲ್ವ, ಮೊಬೈಲ್ ಸಮೇತ ನನ್ನ ಟ್ರೈಪೋಡ್ ಬಿದ್ದೇ ಹೋಯಿತು. ಸದ್ಯ ಮೊಬೈಲ್ಗೇನೂ ಆಗಿಲ್ಲ. ಅಷ್ಟು ಜೋರಾಗಿ ಗಾಳಿ ಬೀಸ್ತಾ ಇತ್ತು ಬೆಳಿಗ್ಗೆ. ಬಟ್ಟೆ ಒಣಗಿಸ್ತಾ ಇದ್ದೆ, ಬಟ್ಟೆ ಒಣಗಿಸೋದೇ ಕಷ್ಟ ಆಗ್ತಾಯಿತ್ತು. ಬಟ್ಟೆ ಎಲ್ಲ ನನ್ನ ಮುಖದ ಮೇಲೇ ಹಾರಿ ಹಾರಿ ಬರ್ತಾ ಇತ್ತು. ಅಂತೂ ಇಂತೂ ಬಟ್ಟೆ ಒಣಗಿಸಿ ಆಯಿತು ಅಂತ ಹೇಳ್ಬೋದು. ಇವಾಗಂತೂ ನಮ್ಮೂರ ಕಡೆ ಎಲ್ಲ ವಿಷಯ ಕೇಳಿದ್ರೇ ತುಂಬ ಭಯ ಆಗತ್ತೆ. ಎಲ್ಲ ಕಡೆ ಭೂಕುಸಿತ ಆಗ್ತಾ ಇದೆ, ತುಂಬ ಜೋರಾಗಿ ಅಲ್ಲೆಲ್ಲ ಗಾಳಿ ಮಳೆ ಸುರಿತಾ ಇದೆ, ದೊಡ್ಡ ದೊಡ್ಡ ಮರಗಳೆಲ್ಲ ಬೀಳ್ತಾ ಇದೆ, ಹಾಗೆಯೇ ಕರೆಂಟ್ ಲೈನ್ಗಳೆಲ್ಲ ಬೀಳ್ತಾ ಇದೆ, ದರಗಳೆಲ್ಲ ಕುಸಿದು ಬಿದ್ದು ಎಷ್ಟೋ ಜನರ ಸಾವು ಕೂಡ ಆಯಿತು. ಅದನ್ನು ಕೇಳಿ ತುಂಬಾ ಬೇಜಾರಾಗ್ತಿದೆ. ಈ ಸಾರಿ ಮಳೆಯೇನೋ ಒಂಥರ ಅತಿವೃಷ್ಟಿ ಆಗಿಬಿಟ್ಟಿದೆ. ಭಾನುವಾರ ಬೆಳಿಗ್ಗೆ ತಿಂಡಿಗೆ ನಾನು ಆಲೂ ಪರೋಟ ಮಾಡಿದ್ದೆ. ಮಕ್ಕಳಿಗೆ ಆಲೂ ಪರೋಟ ಅಂದರೆ ತುಂಬಾ ಇಷ್ಟ, ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ಇದಕ್ಕೆ ಎಲ್ಲನೂ ಹಾಕ್ತೀವಿ, ಹಾಗೆಯೇ ತಿನ್ಬೋದು. ಹಾಗೆ ಮೊಸರು ಉಪ್ಪಿನಕಾಯಿ ಜೊತೆಗೆ ಇದು ತುಂಬ ಚೆನ್ನಾಗಿರುತ್ತೆ.
ಹುಲಿ ಓಡಾಡ್ದಂಗೆ ಓಡಾಡ್ ಈಗ ಓಪನ್ ಮಾಡಿ ನೋಡ್ತಾ ಇದ್ದೀವಿ.
ಊರಿಂದ ಪಾರ್ಸಲ್ ಕಳಿಸಿದ್ರು, ಇವತ್ತು ಬೆಳಿಗ್ಗೆ ಬಂತು, ತಗೊಂಡು ಬಂದಿದ್ದಾರೆ. ಈಗ ಇಲ್ಲಿ ಖುಷಿ ಅದನ್ನ ಓಪನ್ ಮಾಡ್ತಾ ಇದ್ದಾಳೆ, ಬಾಕ್ಸ್ನ ಓಪನ್ ಮಾಡ್ತಾ ಇದ್ದಾಳೆ. ಏನಿದೆ ನೋಡೋಣ ಬನ್ನಿ. ಚೀಲಲ್ಲಿ ಕಟ್ಕಾಯ್ತು
ಓ, ಇನ್ನೂ ದೊಡ್ಡ ಚೀಲ ತೆಂಗಿನಕಾಯಿ ಮತ್ತು ಇದರಲ್ಲಿ ಇದು ತುಪ್ಪ ಇದ್ದು ಬೇರೆ ಸೊಪ್ಪು ಅದೇ
ಕನ್ನೆ ಕೊಡೇನೆ.
ಕನೆಕ್ಟ್.
ಇನ್ನು ಇದು ಕನೆಕ್ಟ್.
ಕೆಸುವಿನ ಸೊಪ್ಪಲ್ದ
ಹಾಂ, ಇದು ಸೊಪ್ಪಿನ ದೊಡ್ಡಕ್ಕಿರ್ತದೆ. ಇದು ಬೀನ್ಸು, ಮನೇಲಿ ಆದ ಬೀನ್ಸು ಮತ್ತು ಮೆಣಸಿನ್ಕಾಯಿ ದೊಡ್ಡ ದೊಡ್ಡದಿದ್ದಪ್ಪ, ಸಿಕ್ಕಾಪಟ್ಟೆ.
ಎಂಥ ಬೀನ್ಸ? ಇದು ಮೆಣಸು ಮನೆಯಲ್ಲೇ ಆಗತ್ತಕ್ಕು.
ಹ್ಞೂ ಆಮೇಲೆ ಲಿಂಬೆಹಣ್ಣು, ಆನಿಯನ್ ನಮ್ಮ ಮನೇಲಿ, ಆಮೇಲೆ ತುಪ್ಪ, ಆಮೇಲೆ ಹೂ ಚಿಪ್ಸು,
ಎಂಥ ಹಲಸಿನಕಾಯಿ ಚಿಪ್ಸ?
ಆಮೇಲೆ ಕಡುಬು.
ಇದು ನೋಡು, ಎಂಥ ಹಿಡಲ್ಬೇಕು.
ನಿಂಗೂ ಬೇಕಾ? ಕೊಡ್ತೀನಿ, ತಿನ್ನ. ಒಳಗೆ ಕಡುಬು ಇದು.
ಕಡುಬು ತೆಗಿ ನೋಡುವ. ಅಪ್ಪನ ಪ್ರೀತಿ ಕಡುಬು. ಅತ್ತೆ ಊರಿಂದ ಹಲಸಿನ ಹಣ್ಣಿನ ಕಡುಬನ್ನು ಕಳಿಸಿದ್ದಾರೆ. ಬಾಳೆ ಎಲೆ ಕೊಟ್ಟೆ ಮಾಡಿಬಿಟ್ಟು ಈ ರೀತಿ ಚಾಕ್ಲೇಟ್ ಶೇಪಲ್ಲಿ ಮಾಡಿದ್ದಾರೆ ನೋಡಿ. ಇದ್ರ ಒಳಗಡೆ ಹಲಸಿನ ಹಣ್ಣಿನ ಕಡುಬಿದೆ. ಬಾಳೆ ಎಲೆಯಲ್ಲಿ ಈ ರೀತಿ ಕಟ್ಟಿರ್ತಾರೆ. ನೋಡಿದ್ರೆ ಸೇಮ್ ಚಾಕ್ಲೇಟ್ ಥರ ಕಾಣಿಸುತ್ತೆ. ಇದು ಬಾಳೆ ಎಲೆ ಚಾಕ್ಲೇಟ್. ಇದು ಬಿಸಿ ಬಿಸಿ ಹಲಸಿನ ಹಣ್ಣಿನ ಕಡುಬಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಲಸಿನ ಹಣ್ಣಿನ ಕಡುಬನ್ನು ಬಿಸಿ ಮಾಡೋದಕ್ಕೆ ಅಂತೇಳಿ ಇವಾಗ ಓವನ್ ಒಳಗಡೆ ಇಟ್ಕೊಂಡಿದ್ದಾಗಿದೆ. ಇವಾಗ ಬಿಸಿ ಆಗ್ತಿದ್ದಂಗೆ ಇದನ್ನ ತಿನ್ನಬೇಕು. ಹೊರಗಡೆ ಒಳ್ಳೆ ಮಳೆ ಕೂಡ ಬರ್ತಾ ಇದೆ. ಇವಾಗ ಬಿಸಿ ಆಯಿತು. ಊರಿಂದ ಹಲಸಿನ ಹಣ್ಣಿನ ಕಡುಬನ್ನ ಕಳಿಸಿದ್ರು. ಇವಾಗ ಬಿಸಿ ಮಾಡ್ಕೊಂಡಿದ್ದಾಯಿತು. ತುಪ್ಪ ಹಾಕಿದ್ದೀನಿ. ಇವಾಗ ಇದನ್ನ ಹಸ್ಬೆಂಡ್ಗೆ ತೊಗೊಂಡೋಗಿ ಕೊಡ್ತೀನಿ. ಊರಲ್ಲಿ ಮನೆಯಲ್ಲೇ ಬೆಳೆದಂಥ ಡಬಲ್ ಬೀನ್ಸು, ಅನಂತರ ಮನೆಯಲ್ಲೇ ಆಗಿರುವಂಥ ಹಸಿ ಮೆಣಸು, ಲಿಂಬು ಮತ್ತು ಸೂಜಿ ಮೆಣಸನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ನೋಡಿ, ಇದು ಚೆನ್ನಾಗಿರುತ್ತೆ ಈ ಸೂಜಿ ಮೆಣಸು. ಈ ಸೂಜಿ ಮೆಣಸು ಹಾಕ್ಬಿಟ್ಟು ಕರ್ಕಲಿ ಎಲ್ಲ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಯಾವುದೇ ಅಡುಗೆಗೆ ಹಾಕಿದ್ರೂ ಕೂಡ ಒಳ್ಳೆ ರುಚಿ ಮತ್ತು ಒಳ್ಳೆ ಪರಿಮಳ ಕೂಡ ಇರುತ್ತೆ ಇದು. ಊರ ಕಡೆ ಇದಕ್ಕೆ ಮಿರ್ಚಿ ಮೆಣಸು ಅಂತ ಹೇಳ್ತಾರೆ. ಇದು ಖಾರ ಇರೋದಿಲ್ಲ. ಅತ್ತೆ ಎಲ್ಲ ಇದರಲ್ಲೇ ಮಿರ್ಚಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನನಗೂ ಕೂಡ ಮಿರ್ಚಿ ಮಾಡೋದಕ್ಕೆ ಅಂತೇಳಿ ಈ ಮೆಣಸನ್ನು ಕಳಿಸ್ಕೊಟ್ಟಿದ್ದಾರೆ.
ಹಾಗೆ ಊರಿಂದ ಕನ್ನೆಕೊಡಿ ಮತ್ತು ಕೆಸುವಿನ ಸೊಪ್ಪು ಕೂಡ ಕಳಿಸಿದ್ದಾರೆ. ಸ್ವಲ್ಪ ಇದೆ ಕೆಸುವಿನ ಸೊಪ್ಪು, ಜಾಸ್ತಿ ಇಲ್ಲ, ಇಲ್ಲೇ ಇದೆ ಹೇಗಾದರೂ. ಹಾಗೆ ತುಪ್ಪನ ಕಳಿಸಿದ್ದಾರೆ.
ನಂತರ ತೆಂಗಿನಕಾಯಿ. ಇವಾಗಂತೂ ಬೆಂಗಳೂರಲ್ಲಿ ತೆಂಗಿನಕಾಯಿ ಎಲ್ಲ ಕೇಳೋರು ಆಟನೇ ಇಲ್ಲ, ತುಂಬಾ ರೇಟು ಮಾತ್ರ. ಇನ್ನು ಶ್ರಾವಣ ಬಂತು, ಶ್ರಾವಣದಲ್ಲಿ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ. ಈಗಲೇ ರೇಟೆಲ್ಲ ಜಾಸ್ತಿ ಆಗೋಗಿದೆ ತೆಂಗಿನಕಾಯಿದೆಲ್ಲ.
ಇದು ಹಲಸಿನಕಾಯಿ ಚಿಪ್ಸು ತುಂಬ ಚೆನ್ನಾಗಿರುತ್ತೆ, ಯಾರಿಗೆ ತಾನೇ ಇಷ್ಟ ಅಲ್ಲ ಅಂತೇಳಿ. ಹಲಸಿನಕಾಯಿ ಚಿಪ್ಸ್ ಅಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಇಷ್ಟ ಆಗುತ್ತೆ.
ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಅರ್ಧ ಬೌಲಷ್ಟು ಹಸಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಕಟ್ ಮಾಡ್ಕೊಂಡಂಥ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಈರುಳ್ಳಿಯನ್ನು ತಗೊಂಡಿದ್ದೀನಿ. ಹಾಗೆಯೇ ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಳೆಗಾಲದಲ್ಲಿ ಚಳಿ ಚಳಿ ಆಗಿರೋದ್ರಿಂದ ಈ ರೀತಿ ಬಿಸಿ ಬಿಸಿ ತಂಬಳಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಹಾಗೆ ಎರಡು ಸೂಜಿ ಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಈಗ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಈಗ ನುಣ್ಣಗೆ ರುಬ್ಕೊಂಡಿರೋದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಇದಕ್ಕೆ ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಹಾಕ್ಕೊಳ್ತೀನಿ. ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಈಗ ಕುದಿಸ್ಕೊಳ್ತೀನಿ.
ಇವಾಗ ಇದು ಚೆನ್ನಾಗಿ ನೋಡಿ ಕುದೀತಾ ಇದೆ. ಮಳೆಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಬಿಸಿ ಬಿಸಿಯಾಗಿ ತಿನ್ಬೇಕನ್ಸತ್ತೆ. ಈ ತಣ್ಣಗಿರುವಂಥ ತಂಬಳಿಗಳೆಲ್ಲ ಸ್ವಲ್ಪ ಕಷ್ಟ. ಈಗ ಉರಿನ ತೆಕ್ಕೊಂಬಿಡೋಣ. ನಂತರ ಇದಕ್ಕೆ ಸ್ವಲ್ಪ ಮಜ್ಜಿಗೆನ ಸೇರಿಸ್ಕೊಳ್ಳೋಣ, ಒಂದು ಸೌಟಷ್ಟು. ಉರಿ ತೆಕ್ಕೊಳ್ದೇ ಮಜ್ಜಿಗೆ ಹಾಕಿಬಿಟ್ರೆ ಅದು ಬದ್ದೋಗ್ಬಿಡತ್ತೆ. ಉರಿ ತೆಕ್ಕೊಂಡಾದ ನಂತರ ಮಜ್ಜಿಗೆ ಹಾಕಿದರೆ ಏನೂ ಆಗೋದಿಲ್ಲ. ನೋಡಿ, ಇವಾಗ ರುಚಿಕರವಾದಂಥ ಈರುಳ್ಳಿ ತಂಬಳಿ ರೆಡಿ. ಮಧ್ಯಾಹ್ನ ಊಟಕ್ಕೆ ಸಾಂಬಾರು ರೆಡಿಯಾಗಿದೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಕಡಲೆ ಪಲ್ಯ ಮಾಡಿದ್ದೀನಿ. ಹುಡಿ ಪಲ್ಯ ಇದು, ಅತ್ತೆ ಮಾಡೋ ಥರ ಹುಡಿ ಪಲ್ಯ ಮಾಡಿದ್ದೀನಿ. ಹಸ್ಬೆಂಡ್ಗೆ ಈ ಥರ ಪಲ್ಯ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಸ್ವಲ್ಪ ಇತ್ತು ಕಡಲೆ, ಖಾಲಿ ಆಯಿತು ಕೊಚ್ಚಿಟ್ಟಿರೋದೆಲ್ಲ. ಇವಾಗ ಸ್ವಲ್ಪ ಕಡಲೆ ಇರೋದನ್ನು ಈ ರೀತಿ ಪಲ್ಯ ಮಾಡಿದ್ದೀನಿ. ಇದನ್ನ ಹುರಿದು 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 ಮಾಡೋದ್ರಿಂದ ಜಾಸ್ತಿ ಕಡಲೆ ಇದ್ರೂ ಸ್ವಲ್ಪನೇ ಆಗಿಬಿಡತ್ತೆ ಇದು. ಈ ರೀತಿ ಹುಡಿ ಪಲ್ಯ ಮಾಡೋಕ್ಕೋದಾಗ ಸೂಜಿ ಮೆಣಸೆಲ್ಲ ಹಾಕಿ ಮಾಡಿದ್ದೀನಿ, ನೋಡಿದ್ರೆ ಕಾಣಿಸುತ್ತೆ, ಇಲ್ಲಿ ಸೂಜಿ ಮೆಣಸು ಕಾಣಿಸ್ತಾ ಇದೆ. ರೆಸಿಪಿನ ಶೇರ್ ಮಾಡೋಕ್ಕಾಗಿಲ್ಲ, ಇನ್ನೊಮ್ಮೆ ಮಾಡಿದಾಗ ರೆಸಿಪಿನ ಶೇರ್ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಅತ್ತೆನ ಕೇಳ್ಕೊಂಬಿಟ್ಟು ಈ ಪಲ್ಯನ ಮಾಡಿದ್ದೀನಿ.
ನೋಡಿ, ಗಾಯತ್ರಿ ಇವತ್ತು ಮಳೆ ಬರ್ತಾ ಇದೆ, ತುಂಬ ಕೋಲ್ಡ್ ಇದೆ ಅಂತ ಆ, ಬಿಸಿ ಬಿಸಿ ತಂಬಳಿ ಮಾಡಿದಾಳೆ ಇವತ್ತು. ತುಂಬ ಟೇಸ್ಟ್ ಆಗಿದೆ.
ನಮ್ಮದು ಊಟ ಎಲ್ಲ ಮುಗೀತು ನೋಡಿ, ಜೋರಾಗಿ ಮಳೆ ಕೂಡ ಸುರಿತಾ ಇದೆ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.